ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಸಂಚಿಕೆ ನಾನ್ನೂರ ನಲವತ್ನಾಲ್ಕರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಕೇಕ್ ಕಟ್ ಮಾಡಲಿಕ್ಕೆ ಅಂತ ಪ್ರತಿಯೊಬ್ಬರು ಕೂಡ ಬಂದಿರ್ತಾರೆ. ಅದೇ ರೀತಿ ಕೇಕ್ ನೋಡಿದ ತಕ್ಷಣ ವೈಷ್ಣವ್ಗೆ ಒಂದು ಹಳೆಯ ನೆನಪಾಗುತ್ತೆ. ಅಂದ್ರೆ ಮುಂಚೆ ಲಕ್ಷ್ಮಿಗೆ ಯಾವ ರೀತಿ ಕೇಕನ್ನು ಕಟ್ ಮಾಡಿದ್ನೋ ಅದೇ ರೀತಿ ಅವಳಿಗೆ ನೆನಪಾಗುತ್ತೆ. ಅದನ್ನ ಮತ್ತೆ ಅವನು ನೆನಪಿಸ್ಕೊಂತಾನೆ, ಯಾವ ರೀತಿ ಎಲ್ಲ ನನಗೆ ಸೆಲೆಬ್ರೇಟ್ ಮಾಡಿದ್ರು ಅಂತೆಲ್ಲ ಅವನು ಮತ್ತೆ ಒಂದು ರೀಕ್ರಿಯೇಟ್ಗೆ, ಅಂದ್ರೆ ಲಕ್ಷ್ಮಿಗೆ ವೈಷ್ಣವ್ ಯಾವ ರೀತಿ ಒಂದು ಕೇಕ್ ರೆಡಿ ಮಾಡ್ತಾನೋ ಅದೇ ರೀತಿಯಲ್ಲಿ ಲಕ್ಷ್ಮಿ ಕೂಡ ವೈಷ್ಣವ್ ಬರ್ತಡೆಗೆ ಮಾಡ್ತಾಳೆ. ಅದನ್ನ ಕೂಡ ನೆನೆಸ್ಕೊಂಡು ಅವನು ಹೇಳ್ತಾ ಇರ್ತಾನೆ. ಅದೆಲ್ಲ ಆದ್ಮೇಲೆ ಇಲ್ಲಿ ಲಕ್ಷ್ಮಿ ಮತ್ತೆ ಹೇಳ್ತಾಳೆ, "Many many happy returns of the day" ಅಂತ ಮತ್ತೆ ರಿಟರ್ನ್ ಆಗಿ ಹೇಳ್ತಾನೆ. ವೈಷ್ಣವ್ಗೆ ತುಂಬಾ ಖುಷಿ ಆಗುತ್ತೆ ಕೇಕ್ ನೋಡಿದ ತಕ್ಷಣ. ಅದಾದ್ಮೇಲೆ ಪ್ರತಿಯೊಬ್ರು ಕೂಡ ಬನ್ನಿ ಬನ್ನಿ ಕೇಕ್ ಕಟ್ ಮಾಡೋಣ ಅಂತ ಪ್ರತಿಯೊಬ್ಬರು ಕೂಡ ಕೇಕ್ ಕಟ್ ಮಾಡ್ಲಿಕ್ಕೆ ರೆಡಿ ಆಗ್ತಾರೆ. ಅದೇ ರೀತಿ ಫಸ್ಟು ಕ್ಯಾಂಡಲ್ ಕೂಡ ಹಚ್ತಾನೆ ವೈಷ್ಣವ್. ಅದಾದ್ಮೇಲೆ ಕೇಕನ್ನ ಕಟ್ ಮಾಡ್ತಾನೆ. ಕೇಕ್ ಎಲ್ಲ ಕಟ್ ಮಾಡಿದ ತಕ್ಷಣ ಅವನಿಗೆ ಒಂದು ಡೌಟ್ ಬರುತ್ತೆ. ಈ ಕಡೆ ಅವ್ರ ಅಮ್ಮ ನಿಂತಿರ್ತಾರೆ, ಈ ಕಡೆ ಲಕ್ಷ್ಮಿ ನಿಂತಿರ್ತಾಳೆ. ಯಾರಿಗೆ ಫಸ್ಟ್ ತಿನ್ನಿಸ್ಬೇಕಂತ ಒಂದು ಡೌಟ್ ಆಗುತ್ತೆ. ಅದಾದ್ಮೇಲೆ ಅವನು ವೈಷ್ಣವ್ ಫಸ್ಟು ಕಾವೇರಿಗೆ ತಿನ್ನಿಸ್ತಾನೆ, ಅದಾದ್ಮೇಲೆ ಲಕ್ಷ್ಮಿಗೆ ತಿನ್ನಿಸ್ತಾನೆ. ಆದ್ರೆ ಇಲ್ಲಿ ಲಕ್ಷ್ಮಿ ಮಾತ್ರ ಕೇಕನ್ನ ಕೈ ಹಿಂದೆ ಮಾಡಿ ತಿನ್ನಿಸ್ತಾನೆ. ಅದನ್ನ ನೋಡಿದ ತಕ್ಷಣ ಕೃಷ್ಣ ಹೇಳ್ತಾನೆ, ಏಕೆ ಸ್ಟ್ರೈಟ್ ಆಗಿ ಮಾಡಿ ತಿನ್ನಿಸಿದ್ರೆ ಕೇಕ್ ಒಳಗಡೆ ಹೋಗಲ್ವಾ ಅಂತೆಲ್ಲ ಸುಮ್ಮನೆ ಹೇಳ್ತಾನೆ. ಆಗ ಅಯ್ಯೋ ಬಿಡಿ ಅಣ್ಣ ಅಂತೆಲ್ಲ ಸುಪ್ರೀತ ಹೇಳ್ತಾ ಇರ್ತಾಳೆ. ಅದೇ ರೀತಿ ಲಕ್ಷ್ಮಿ ಕೂಡ ವೈಷ್ಣವ್ಗೆ ಕೇಕನ್ನ ತಿನ್ನಿಸ್ತಾಳೆ. ತಕ್ಷಣ ಅದೆಲ್ಲ ಆದ್ಮೇಲೆ ಕೃಷ್ಣ ಹೇಳ್ತಾನೆ, ನನ್ನ ಕಡೆ ನಿನ್ಗೊಂದು ಗಿಫ್ಟ್ ಇದೆ ಅಂತೆಲ್ಲ ಹೇಳ್ತಾನೆ. ತಕ್ಷಣ ಹೋಗಿ ಆ ಗಿಫ್ಟ್ ಅನ್ನು ಕೂಡ ಅವನು ಕೃಷ್ಣ ತಗೊಂಬಂದು ಅವನ ಕೈಗೆ ಕೊಡ್ತಾನೆ. ಅದಾದ್ಮೇಲೆ ಲಕ್ಷ್ಮಿ ಇಲ್ಲ, ಮಾವ ಕೊಟ್ಟಿದ್ರಾದ್ಮೇಲೆ ಈ ಗಿಫ್ಟ್ ಅನ್ನು ಓಪನ್ ಮಾಡ್ಲೇಬೇಕು ಅಂತೆಲ್ಲ ಹೇಳ್ತಾಳೆ. ನೀವು ಹೇಳಿದ್ಮೇಲೆ ಓಪನ್ ಮಾಡ್ತೀನಿ ಅಂತ ವೈಷ್ಣವ್ ಅವನ ಗಿಫ್ಟ್ ಅನ್ನ ಓಪನ್ ಮಾಡ್ತಾನೆ. ಅಲ್ಲಿ ಒಂದು ಶರ್ಟ್ ಕೂಡ ಇರುತ್ತೆ. ಅಂದ್ರೆ ಆ ಒಂದು ಆ ವೈಷ್ಣವ್ಗೆ ಒಂದು ಶರ್ಟ್ ಅನ್ನ ಕೃಷ್ಣ ತಂದು ಕೊಡ್ತಾನೆ. ಈ ಶರ್ಟ್ ನಿನ್ಗೆ ಮ್ಯಾಚ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಆದ್ರೆ ನನ್ನ ಟೇಸ್ಟಿಗೆ ನಾನು ತಕ್ಕಂತೆ ನಾನು ತಂದಿದ್ದೀನಿ ಅಂತೆಲ್ಲ ಹೇಳ್ತಾನೆ. ಅದಾದ್ಮೇಲೆ ಲಕ್ಷ್ಮಿ ಮತ್ತೆ ವೈಷ್ಣವ್ ಇಬ್ರು ಕೂಡ ಮತ್ತೆ ಅನ್ಸ್ಕೊಂತಾರೆ. ಒಂದು ಶರ್ಟ್ ಕೂಡ ಅಪ್ಪ ತಗೊಂಬರ್ತಿದ್ರು ಅಂತೆಲ್ಲ ಹೇಳ್ತಾರೆ. ಅದಾದ್ಮೇಲೆ ಇಲ್ಲಿ ಆ ಶರ್ಟ್ ಅನ್ನು ತೆಗೆದು ನೋಡಿ ಅವ್ನು ತುಂಬಾ ಖುಷಿ ಪಡ್ತಾನೆ ಕೂಡ. ಎಲ್ಲ ಆದ್ಮೇಲೆ ವೈಷ್ಣವ್ ಹೇಳ್ತಾನೆ, ಇಷ್ಟೆಲ್ಲ ಸೆಲೆಬ್ರೇಟ್ ಮಾಡಿದ್ಮೇಲೆ ಇದ್ರಲ್ಲಿ ಏನೋ ಒಂದು ಮಿಸ್ಸಿಂಗ್ ಇದೆಯಲ್ಲ ಅಂತೆಲ್ಲ ಆ ಕಡೆ ಈ ಕಡೆ ನೋಡ್ತಾ ಇರ್ತಾನೆ. ಅದಾದ್ಮೇಲೆ ನಮ್ಮ ಅತ್ತೆಯವರ ಡ್ಯಾನ್ಸ್ ಮಿಸ್ಸಿಂಗ್ ಇದೆ, ಮಾಡ್ಲೇಬೇಕು ಅಂತೆಲ್ಲ ಹೇಳ್ತಾನೆ. ಏ ಇಲ್ಲ ಇಲ್ಲ ಹಾಗಲ್ಲ ಅಂತ ಹೇಳ್ತಾಳೆ ಸುಪ್ರೀತ. ಇಲ್ಲ ಮಾಡ್ಲೇಬೇಕು ಅಂತಾನೆ. ಆಗ ಇವನ್ ಕೂಡ ಅಂಕಿತ್ ರೆಡಿ ಇದೆ ಮ್ಯೂಸಿಕ್ ಅಂತ ಮ್ಯೂಸಿಕ್ ಅನ್ನ ಆನ್ ಮಾಡ್ತಾನೆ. ಆಗ ಸುಪ್ರೀತಾ ಮತ್ತೆ ವಿಧಿ, ಅದನ್ನೇ ಅಂಕಿತಾ ಮತ್ತೆ ಪ್ರತಿಯೊಬ್ಬರು ಕೂಡ ಡ್ಯಾನ್ಸ್ ಅನ್ನ ಮಾಡ್ತಾರೆ. ಎಲ್ಲ ಸೇರಿ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಕೂಡ ಮಾಡ್ತಾರೆ. ಡ್ಯಾನ್ಸ್ ಎಲ್ಲ ಮುಗ್ದಾದ್ಮೇಲೆ ಕೃಷ್ಣ ಈಗ ಸರ್ಪ್ರೈಸ್ ಕೊಟ್ಟಿದ್ದದ್ದು, ಈಗ ನನ್ನ ಕಡೆಯಿಂದ ಕೊಡೋ ಒಂದು ಗಿಫ್ಟ್ ಇದೆ ಅಂತೆಲ್ಲ ಕಾವೇರಿ ಹೇಳ್ತಾಳೆ. ಏನದು ಅಂತ ಕೇಳಿದ್ಮೇಲೆ ಅವಳು ಹನಿಮೂನ್ ಟಿಕೆಟ್ ಅನ್ನ ವೈಷ್ಣವಗೆ ತಂದು ಕೊಡ್ತಾಳೆ. ಆಗ ಪ್ರತಿಯೊಬ್ರು ಕೂಡ ಖುಷಿ ಪಡ್ತಾರೆ. ಯಾಕಂದ್ರೆ ನೀವು ಮದುವೆ ಆದಾಗಿಂದ ಬರೀ ಇದ್ರಲ್ಲೇ ಇದ್ದೀರಾ, ಜಗಳದಲ್ಲಿ ಅಥವಾ ಮನುಷ್ಯದಲ್ಲಿ ತುಂಬಾ ತಲೆ ಕೆಡಿಸ್ಕೊಂಡಿದ್ದೀರಾ, ಫ್ರೀಯಾಗಿ ಹೋಗಿ ಬನ್ನಿ ಅಂತ ಈ ರೀತಿ ಒಂದು ಟಿಕೆಟ್ ತಂದು ಕೊಟ್ಟೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಕೇಕ್ ಎಲ್ಲ ಕಟ್ ಮಾಡಿ ಸೆಲೆಬ್ರೇಟ್ ಎಲ್ಲ ಆದ್ಮೇಲೆ ವೈಷ್ಣವ್ ಆ ಕಡೆ ಈ ಕಡೆ ನೋಡ್ತಾ ಇರ್ತಾನೆ. ಕೃಷ್ಣ ಹೇಳ್ತಾನೆ, ಯಾಕೆ ಆ ಕಡೆ ಈ ಕಡೆ ನೋಡ್ತಾ ಇದ್ದೀರಾ ಅಂತೆಲ್ಲ ಕೇಳ್ತಾನೆ. ಅಂದ್ರೆ ನಾವೆಲ್ಲ ಈಗ ಹೋಗ್ಬೇಕು ಅಂತ ಅರ್ಥ ಅಂದ್ಬಿಟ್ಟು ಅಲ್ಲಿಂದ ಪ್ರತಿಯೊಬ್ಬರು ಕೂಡ ಹೊರಟೋಗ್ತಾರೆ. ಇಲ್ಲಿ ಲಕ್ಷ್ಮಿ ಮತ್ತು ವೈಷ್ಣವ್ ಇಬ್ಬರೇ ಕೂಡ ಇರ್ತಾರೆ. ಇಲ್ಲಿ ಸರ್ಪ್ರೈಸ್ ಕೊಡ್ಲಿಕ್ಕೆ ವೈಷ್ಣವ್ ಕಾಯ್ತಾ ಇರ್ತಾನೆ. ಅದಾದ್ಮೇಲೆ ಹಾಲ್ the best ಹೇಳಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಕೃಷ್ಣ ಮತ್ತೆ ಅಂಕಿತ್, ಅದಾದ್ಮೇಲೆ ಗಂಗಾ ಹೊರಟೋಗ್ತಾರೆ. ಇಲ್ಲಿ ವೈಷ್ಣವ್ ಲಕ್ಷ್ಮಿ ಕಣ್ಣಿಗೆ ಒಂದು ಬಟ್ಟೆ ಕಟ್ಟಿ ಹೊರಗಡೆ ಕರ್ಕೊಂಡ್ ಬರ್ತಾನೆ. ಕರ್ಕೊಂಬಂದು, ಲಕ್ಷ್ಮಿ ಅವರೇ, ನಿಮ್ಗೆ ಒಂದು ಮಾತು ಹೇಳ್ಬೇಕು, ಅದೇ ರೀತಿ ಒಂದು ಸರ್ಪ್ರೈಸ್ ಕೊಡ್ಬೇಕು ಅಂತ ಹೇಳ್ತಾ ಇರ್ತಾನೆ. ಇಲ್ಲಿ ಇಲ್ಲಿ ಮನೆಯವರೆಲ್ಲ ನಿಂತ್ಕೊಂಡು ಮಾತಾಡ್ಲಿಕ್ಕೆ ಶುರು ಮಾಡ್ತಾಳೆ. ಲಕ್ಷ್ಮಿ ವೈಷ್ಣವ್ಗೋಸ್ಕರ ಎಷ್ಟೆಲ್ಲ ಮಾಡ್ತಾಳೆ ಅಲ್ವಾ ಅಂತೆಲ್ಲ ಅಜ್ಜಿ ಮತ್ತೆ ಕೃಷ್ಣ ಎಲ್ಲ ಹೇಳ್ತಾ ಇರ್ತಾರೆ. ಆಗ ಕಾವೇರಿ ಹೇಳ್ತಾಳೆ, ಯಾಕೆ ಅವಳೊಬ್ಳೆ ಮಾಡೋದು, ನಾವ್ಯಾರು ಅವನಿಗೋಸ್ಕರ ಏನು ಮಾಡೋದಿಲ್ವಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅಲ್ಲಿಂದ ಹೊರಟು ಕೂಡ ಅದು ಹೊರಟೋಗ್ತಾಳೆ. ಇಲ್ಲಿ ಲಕ್ಷ್ಮಿಗೋಸ್ಕರ ವೈಷ್ಣವ್ ಒಂದು ಕವಿತೆ ಕೂಡ ಹೇಳ್ತಾನೆ. ಮಾಗಿದ್ದ ಈ ಮನಸ್ಸಲ್ಲಿ ಒಳಬಂದಿ ನೀನು ಅಂತೆಲ್ಲ ಕವಿತೆ ಕೂಡ ಅವನು ಹೇಳ್ತಾನೆ. ಅದಾದ್ಮೇಲೆ ಲಕ್ಷ್ಮಿ ಕೂಡ ತುಂಬಾ ಇಂಪ್ರೆಸ್ ಆಗಿ ಅದನ್ನ ಕೇಳ್ತಾ ಇರ್ತಾಳೆ. ಇದಿಷ್ಟು ಈ ಸಂಚಿಕೆ ನೋಡಿ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.